ನಮಸ್ತೆ, ನನ್ನ ಹೆಸರು ಆಶಾರಾಣಿ MS ಅಂತ. ನಾನು ಮಧುಗಿರಿಯಲ್ಲಿರುವ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆದಂಥ MGM ಬಾಲಿಕಾ ಪ್ರೌಢಶಾಲೆಯಲ್ಲಿ ಹಿರಿಯ ಸಹಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮಾರ್ಚ್ ತಿಂಗಳಲ್ಲಿ ನನಗಿದ್ದಕ್ಕಿದ್ದಂತೆ ಚೆಸ್ಟ್ ಪೈನು, ಮೈಗ್ರೇನು ಹಾಗೆ ತುಂಬ ಫೀವರ್ ಬಂದುಬಿಟ್ಟು ಸಡನ್ನಾಗಿ ಹಾಸ್ಪಿಟಲಲ್ಲಿ ತುರ್ತು ಚಿಕಿತ್ಸಾ ಘಟಕಕ್ಕೆ ಬಂದಾಗ ಬಹಳ ಚೆನ್ನಾಗಿ ನನಗೆ ಟ್ರೀಟನ್ನು ಮಾಡಿ ಎರಡೇ ದಿವಸದಲ್ಲಿ ಎಲ್ಲ ನೋವುಗಳನ್ನು ನಿವಾರಿಸ್ತಿದ್ರು. ಸೊ ಅದರಿಂದ ನಾನು ಬೇಗ ರಿಕವರಿ ಆಗೋದಕ್ಕೆ ಅವಕಾಶ ಆಯಿತು. ಅದೇ ಒಂದು ಸಮಯದಲ್ಲಿ ನನ್ನ ಒಂದು ಎಲೆಕ್ಷನ್ ಡ್ಯೂಟಿನೂ ಇತ್ತು. ಸೊ ಆ ಎಲೆಕ್ಷನ್ ಡ್ಯೂಟಿಗೆ ಅಟೆಂಡ್ ಆಗೋದಕ್ಕೆ ಕಾರಣನೂ ಸಹ ಈ ಒಂದು siddaganga ಸಂಸ್ಥೆ. ಸೊ ಈ ಒಂದು siddaganga ಒಂದು ಆಸ್ಪತ್ರೆ ಏನಿದೆ, ಬಂದಂಥ ಎಲ್ಲ ರೋಗಿಗಳಿಗೂ ಸಹ ಬಹಳ ಅತ್ಯುತ್ತಮವಾದಂಥ ಈ ನವೀನ ರೀತಿಯಲ್ಲಿ ಇರುವಂತಹ ಸುಸಜ್ಜಿತವಾಗಿ ಟೆಕ್ನಾಲಜಿಯನ್ನು ಬಳಸಿ ಟ್ರೀಟ್ಮೆಂಟನ್ನು ಕೊಡೋದ್ರಿಂದ ರೋಗಿಗಳು ಬಹಳ ಬೇಗ ರಿಕವರಿ ಆಗೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗೆ ಇಲ್ಲಿರುವಂತಹ ಡಾಕ್ಟರ್ಸ್ಗಳು, ನರ್ಸ್ಗಳು, ಸಿಬ್ಬಂದಿ ವರ್ಗ ಪ್ರತಿಯೊಬ್ಬರು ಎಲ್ಲರೂ ಸಹ ಬಹಳ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ ನಾವು ಬೇಗ ಇಲ್ಲಿಂದ ರಿಕವರಿ ಆಗೋದಕ್ಕೆ ಸಾಧ್ಯ ಆಗಿದೆ. ಹಾಗೆ ಇಲ್ಲಿ ನನಗೆ ಗೊತ್ತಿರೋಂಥ ಈಗ ಶ್ರವಣ್ ಕಾಗಿನೆಲೆ ಅಂತ ಡಾಕ್ಟರ್ ನನಗೆ ನಾನು ಬಂದಾಗ ಬಹಳ ಚೆನ್ನಾಗಿ ನೋಡಿಕೊಂಡು ಬೇಗ ನಾನು ರಿಕವರಿ ಆಗೋದಕ್ಕೆ ಕಾರಣವನ್ನು ಅವರೇ ಕಾರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿರುವಂಥ ಎಲ್ಲ ಡಾಕ್ಟರ್ಸ್ಗೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆಯವ್ರಿಗೂ ಸಹ ಡಿಸೆಂಟ್ರಿ ಮತ್ತು ವಾಮಿಟ್ ಆದಾಗ ತಕ್ಷಣ ನಾನು ಸಜೆಸ್ಟ್ ಮಾಡಿದ್ದೆ ಈ siddaganga ಹಾಸ್ಪಿಟಲನ್ನು. ಸೊ ಹಾಗೆ ತಕ್ಷಣ ಬಂದಾಗ ಪಟಪಟ ಅಂತ ಟ್ರೀಟ್ಮೆಂಟನ್ನು ಕೊಟ್ಟರು ಎಲ್ಲ ಈ ತುರ್ತು ಚಿಕಿತ್ಸಾ ಘಟಕದಲ್ಲಿ. ಸೊ ಇದರಿಂದ ನಮ್ಮ ತಂದೆಗೆ ತುಂಬ ಡಿಹೈಡ್ರೇಷನ್ ಆಗಿತ್ತು, ವಾಟರು ಸಾಲ್ಟು ಬಾಡಿ ಒಳಗೆ ತುಂಬ ಕಡಿಮೆ ಆಗಿ ತುಂಬಾ ಸುಸ್ತಾಗ್ಬಿಟ್ಟಿದ್ರು. ನಾವು ಅಂಥ ಸಂದರ್ಭದಲ್ಲಿ ಫ್ಲೂಯಿಡ್ ಕೊಟ್ಟು ಬೇಗ ಬೇಗ ರಿಕವರಿ ಆಗೋದಕ್ಕೆ ಕಾರಣ ಆದರು. ಸೊ ಅದರಿಂದ ನಮ್ಮ ತಂದೆಗೆ kidney ಲೂ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸೊ ಯಾವಾಗ ಡಿಹೈಡ್ರೇಷನ್ ಕಡಿಮೆ ಸರಿ ಮಾಡಿಕೊಟ್ಬಿಟ್ರು ಅವರು, ಆಗ ಇವರು ಮತ್ತೆ ಎಲ್ಲ ನಾರ್ಮಲ್ ಸ್ಟೇಜ್ಗೆ ಬರೋದಕ್ಕೆ ಸಾಧ್ಯ ಆಯಿತು. ಈ ಒಂದು ಸಂಸ್ಥೆ ಇದೇ ಥರ ಎಲ್ಲ ರೋಗಿಗಳಿಗೂ ಸಹ ಇದೇ ಥರ ಚಿಕಿತ್ಸೆಯನ್ನ ಕೊಡ್ತಾ ಎತ್ತರಕ್ಕೆ ಬೆಳೀಲಿ ಅಂತ ಸೊ ನಾನು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.